Hi friends, welcome back to my YouTube channel. ಅದರ ಡೈಲಿ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 4 ಗಂಟೆ ಆಗಿದೆ. ಓಕೆ, ಇವಾಗ ಬಂದು ರೆಡಿಯಾಗಿ 4, 4, 4:15 ಆಗೋಯ್ತು. ಮಿನಿ ನಂಗೆ ಇನ್ನೂ ಕೆಲಸಗಳಿದ್ದಾವೆ, ಮುಗ್ದಿಲ್ಲ. ನೀರೇನೋ ಸ್ಮೆಲ್ಲು. ನಾನು ಟ್ರೈಪೋಡು ಬ್ಯಾಗ್ ಒಳಗಡೆ ಹಿಡಿಸ್ತಾ ಇಲ್ಲ ಗೈಸ್. ಅವತ್ತು ಟ್ರೈಪೋಡು ಲಾಕ್ ಮಾಡಿದ್ದೀನಿ, ನಾನು ನೋಡ್ಕೋತೀನಿ. ಅವತ್ತು ಟ್ರೈಪೋಡ್ ತಂದು ನಾನು ಬೀರಿಗೆ ಇಟ್ಟೋಳು. ಓಕೆನಾ? ಟ್ರೈಪೋಡೇ ಯೂಸ್ ಮಾಡಿಲ್ಲ ನಾನು. ಟ್ರೈಪೋಡ್ ಹಾಕೊಂಡು ಯೂಸ್ ಮಾಡೋಷ್ಟು ಟೈಮೇ ಸಿಗ್ತಾ ಇಲ್ಲ. ಟೈಮ್ ಸಿಕ್ಕಿದ್ರು ಸಮ್ಟೈಮ್ಸ್ ನಾನು ಸೋಂಬೇರಿಯಾಗಿ ಹೋಗ್ಬಿಟ್ಟಿದ್ದೀನಿ, ಯೂಸ್ ಮಾಡ್ತಾಯಿಲ್ಲ. ಅದಕ್ಕೆ ಇದನ್ನು ಸೇಫಾಗಿ, ಸ್ವಲ್ಪ ಇಲ್ಲಿ ಮುರಿದೋಗ್ಬಿಟ್ಟೈತೆ, ಸೇಫಾಗಿ ಅಮ್ಮನ ಮನೆಗೆ ಇಡೋಣ ಅಂತ ಹೇಳಿ. ಯಾಕಂದರೆ ರಜಾ ಇದ್ದಾಗ ಅಮ್ಮನ ಮನೇಲೇ ಇರ್ತೀನಲ್ಲ, ರಜಾ ಇದ್ದಾಗ ಫ್ರೀ ಇರ್ತೀನಲ್ಲ, ಟ್ರೈಪೋಡ್ ಹಾಕಿ ವೀಡಿಯೋ ಮಾಡ್ಬೋದು. ಸೊ ಒನ್ಸ್ ಅಗೇನ್ ಎಲ್ರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಸೊ ನನ್ನ ಕೆಲಸ ಇದೆ ರಾಮನಾಥ್ಪುರದಲ್ಲಿ, ನಮ್ಮ ರತ್ನ ಮೇಡಮ್ ಸಿಗ್ತಾರೆ. ಸೊ ಅವ್ರ ಜೊತೆ ಚಾಟ್ಸ್ ಎಲ್ಲ ತಿನ್ಕೊಂಡು ಆಮೇಲಿಂದ ಊರಿಗೆ ಹೊರಡಬೇಕು. ಬನ್ನಿ, ಇವತ್ತಿನ ದಿನ ಹೇಗೆ ಹೇಗಿರುತ್ತೆ ಅಂತ ಹೇಳಿ ನೋಡಿವ್ರಿ. ಫಸ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ನಾನು ವೀಡಿಯೋದಲ್ಲಿ ನೀವು ನೋಡ್ರಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಏನು ಕಾಣ್ತಾ ಇದೆ ಅದು ಬೇರಲ್ ಮನೆ. ಈ ಫ್ರಂಟ್ ಆ್ಯಂಡ್ ಬ್ಯಾಕಲ್ಲಿ ಏನು ಕಾಣ್ತಾ ಇದೆ, ಇದೆ ನಮ್ಮ ಸೈಟು. ಹಸು ಇದೆಯಲ್ಲ, ಅದರಿಂದ ಆ ಕಡೆ ಸೌದೆ ಒಟ್ಟಿದ್ರಲ್ಲ, ಅದ್ರ ಹಿಂದೆ ಎಲ್ಲ ಜಾಗ ಇದೆಯಲ್ಲ, ಅದೇ ನಮ್ಮ ಸೈಟು. ಇಲ್ಲೇ ನನ್ನ ಗಂಡ. ಒಂದು ಸ್ವಲ್ಪ ಮುಂದೆ ಹೋಗ್ತೀನಿ ಬನ್ನಿ. ನಾನು ಹೋಗೇ ಇಲ್ಲ ಅವತ್ತಿಂದ, ನಂಗೆ ಟೈಮೇ ಸಿಕ್ಕಿಲ್ಲ ಇಲ್ಲೆಲ್ಲ ಹೋಗೋಕ್ಕೆ. ಆ ಬೇರಲ್ ಮನೆ ಏನು ಯೂಸ್ ಮಾಡಲ್ಲ ಬಿಡಿ, ವೇಸ್ಟ್ ಆಗಿದೆ. ಓಕೆ, ಇಲ್ಲೇ ಸಂತು ಮನೆ ಕಟ್ಟಬೇಕು ಅಂತ ಆಸೆ ಇಟ್ಕೊಂಡಿದ್ದಿದ್ದು. ನಾನು ಕಟ್ಬಿಡೋಣ ಬಿಡು, ದುಡಿಯೋಣ ಕಟ್ಟೋಣ ಅಂದೆ. ಬಟ್ ಮನೆ ಕಟ್ಟೋದೇನು ಈಸಿ ಆಗಿರಲಿಲ್ಲ. ಬಟ್ ಬದುಕಿದಿದ್ರೆ ಏನಾದರೂ ಒಂದು ಮಾಡ್ಬೋದಾಗಿತ್ತೇನೋ. ಹಿಂದೆ ನಮ್ಮ ಮನೆ ಹಿಂದೆ ಜಾಗ ಇದೆಯಲ್ಲ, ಆ ಕಾವಲೆ ತನಕನೂ ಬೇರೆಲ್ ಮನೆ ಹಿಂದೆ ಕೂಡ ಏಕ ಜಾಗ ಇದೆ. ಇದೇ ನಮ್ಮ ಸೈಟ್ ಗೈಸ್. ಮುಂದೆ ಮುಂದೆ ಫ್ಯೂಚರಲ್ಲಿ ಕೃತು ತಗೊತಾಳೆ. ಸದ್ಯಕ್ಕೆ ನನಗೆ ತಗೊಳ್ಳೋ ಯೋಗ್ಯತೆ ಇಲ್ವಾ, ಅರ್ಹತೆ ಇಲ್ವಾ, ಅಥವಾ ಅದೃಷ್ಟ ಇಲ್ವಾ ಅಂತ ಗೊತ್ತಿಲ್ಲ. ಬಟ್ ನಾನು ತಗೊಳಕ್ಕಾಗ್ದೋದ್ರು ನನ್ನ ಮಗಳು ತೊಗೊತಾಳೆ. ನೆಕ್ಸ್ಟು ನೋಡೋಣ, ಕೃತು ತಗೊಳ್ಳಿ, ಅದು ಏನು ಮಾಡ್ಕೊತಾಳೆ ಮಾಡ್ಕೊಳ್ಳಿ. ಅಷ್ಟರಲ್ಲಿ ನಮ್ಮ ಟೈಮೆಲ್ಲ ಮುಗ್ದೋಗಿರುತ್ತೆ ಅಲ್ವಾ, ಏನಂತೀರ? ಇವಾಗ ನಂಗೆ ಟೈಮ್ ಇಲ್ಲ, ಬೇಗ ಬೇಗ ಹೋಗೋಣ ಬನ್ನಿ.
ಅಣ್ಣ ಬೆಟ್ಟ ಬರ್ತಾರಂತ ಹೋಯ್ತಾರಂತವ್ರು. ಬರಕ್ಲ ಬರಕ್ಲ ಹೋಯ್ತಾರಂತ.
ಗೈಸ್, ಬಂದೆ ರಾಮನಾಥ್ಪುರಕ್ಕೆ. ನನ್ನ ಟ್ರೈಪೋಡು ಬ್ಯಾಗ್ ಒಳಗೆ ಇಡಿಸ್ತಾ ಇಲ್ಲ, ಕವರ್ ಸಿಗ್ಲಿಲ್ಲ ನಂಗೆ ಅರ್ಜೆಂಟ್ಗೆ. ಟೈಮ್ ಬೇರೆ ಆಗೈತೆ. ನಮ್ಮ ಮೇಡಮ್ಗೆ, ಮೇಡಮ್ ಬನ್ನಿ ಇವತ್ತು ನ್ಯೂ ಇಯರ್ ಅಲ್ವಾ, ಚಾಟ್ಸು ಗಿಟ್ಸು ತಿನ್ನೋಣ ಅಂತ ಹೇಳಿ ಬೆಳಿಗ್ಗೆನೆ ಅಂದಿದ್ದೆ. ಸೊ ಅವರು ಇವಾಗ ಬರ್ತಾ ಇದ್ದಾರೆ. ನಾನು ಇವಾಗ ರಾಮನಾಥ್ಪುರಕ್ಕೆ ಬಂದೆ, ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ರತ್ನ ಮೇಡಮ್ ಬಂದ ತಕ್ಷಣ ಚಾಟ್ಸು ಅವ್ರು ಏನು ತಿಂತಾರೆ ಕೇಳ್ಕೊಂಡು, ಹಾಗೆ ಜೊತೆ ಇಬ್ಬರು ನಾವು ಮತ್ತು ಮೇಡಮ್ ತಿಂದ್ಬಿಟ್ಟು, ಸೊ ಅವರು ಅವ್ರ ಮನೆಗೆ ಹೊರಡ್ತಾರೆ, ನಾನು ಮುಂಡೂರಿಗೆ ಹೊರಡ್ತೀನಿ. ಗೈಸ್, ನಮ್ಮೂರಲ್ಲಿ ಇವತ್ತು ನಾಟಕ ಮಾಡ್ತಾವ್ರೆ ಗೈಸ್, ನ್ಯೂ ಇಯರ್ ಪ್ರಯುಕ್ತ. ನಾನೇನು ನಾಟಕ ನೋಡಲ್ಲ, ಬಟ್ ಆದರೆ ಚಿಕ್ಕ ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ಸ್ನಾರು ಎತ್ಕೊಂಡ್ಬರ್ತೀನಿ ನಾನು ಯೂಟ್ಯೂಬ್ ಚಾನಲ್ಗೆ ಹಾಕೋಕ್ಕೆ. ಹಾಗೇ ನನ್ನ ತಂಗಿಯ ಮಾವ ಬರ್ತಾ ಇದ್ದಾರೆ, because ಅವರಿಗೆ ನಾಟಕ ಅಂದರೆ ತುಂಬ ಇಷ್ಟ ಅಂತೆ, ಹಾಗಾಗಿ ನೋಡೋಕ್ಕೆ. ನಿನ್ನೆ ನಮ್ಮನೆ ಏನು ನಾನ್ ವೆಜ್ ಏನೂ ಮಾಡ್ಕೊಂಡಿಲ್ಲ, ಇವತ್ತು ಮಾಡ್ತೀವಿ. ಸೊ ಅದಕ್ಕೆ ನಾನು ಹೋಗ್ತಾ ಇರೋದು. ಮತ್ತೆ ಬೆಳಗ್ಗೆ 9:30 ಅಷ್ಟರಲ್ಲಿ ಡ್ಯೂಟಿಗೆ ಬರಲೇಬೇಕು. ಈಗ ಆಲ್ರೆಡಿ ಈವ್ನಿಂಗ್ ಆಗೋಯ್ತು. ನಾನು ಮನೆಗೆ ಹೋಗೋಷ್ಟ್ರಲ್ಲಿ ಹೇಳಿದ್ನಲ್ಲ, 6:30 7 o'clock ಆಗುತ್ತೆ ಬಸ್ಸು. ಇನ್ನು ಮೈಸೂರು ಬಸ್ಸು ಬಂದಿಲ್ಲ. ಅದಕ್ಕೆ ಮೇಡಮ್ ಬಂದು ನಾವೆಲ್ಲ ಚಾಟ್ಸ್ ಎಲ್ಲ ತಿಂದು ಎಲ್ಲ ಆಗಿದ್ಮೇಲೆ ಮೈಸೂರು ಬಸ್ ಬರ್ಲಪ್ಪ, ಸಾಲಿಗ್ರಾಮ ಟು ಮೈಸೂರು ಬಸ್ಸು ಅಂತ ಕೇಳ್ಕೊತಾ ಇದ್ದೀನಿ. ಸೊ ಅವ್ರು ಮೇಡಮ್ ಬರ್ತಿದ್ದಂಗೆನೆ ಬೇಗ ಬೇಗ ತಿಂದು, ಸೊ ಅಷ್ಟ್ರಲ್ಲಿ ಬಸ್ ಬಂದ್ಬಿಟ್ರೆ ಸಾಕು, ಹೊರಡೋದೇನೆ ಇವಾಗ. ಆಮೇಲೆ ಆಮೇಲೆ ಹೊರಡೋದು, ಇವಾಗಲ್ಲ. ಇವಾಗ ಬಂದು ಇಲ್ಲಿ ಅಲ್ಲೆಲ್ಲೋ ಚಾಟ್ಸ್ ಅಂಗಡಿಗೆ ಹೋಗಿ ಅಲ್ಲಿ ಚಾಟ್ಸೇ ಇಲ್ಲ ಅಂದ್ಬಿಟ್ರು. ಮೇಡಮ್ ಅಲ್ಲೇ ಐತೆ ಅಂತ ಕರ್ಕೊಂಡೋದ್ರು. ಚೆನ್ನಾಗೈತೆ, ಕೂತ್ಕೊಂಡೆಲ್ಲ ತಿನ್ಬೋದು ಅಂತ. ಅಲ್ಲಿ ಚಾಟ್ಸೇ ಇಲ್ಲ ಅಂದರು. ಹಾಗಾಗಿ ಇಲ್ಲಿ ಗಾಡಿ ಹತ್ರಕ್ಕೆ ಬಂದು ಮಸಾಲೆ ಪುರಿ ಹಾಗೆ ಪಾನಿಪುರಿ ತಿನ್ನೋಣ ಅಂತ ಹೇಳಿ ನಾನು ರತ್ನ ಮೇಡಮ್ ಮಸಾಲೆ ಪುರಿ ತೊಗೊಂಡಿದ್ದೀವಿ.
ನಾನು ಇವತ್ತು ಹೋಗಿ ಸಂಜೆಗೆ ಹಾಕೊಡ್ತೀನಿ, ಶ್ರುತಿ ಹಾಕೋಬೇಕಂತ
ಸೌಂದರ್ಯ ಏನು ಹೇಳಿ ಪಾನಿಪುರಿ ತಿಂತಾ ಇದ್ದಾರೆ. ಹಾಯ್ ಹಾಯ್ ಮಾಡ್ತಾ ಇದ್ದಾಳೆ ಸೌಂದರ್ಯ.
ಹಾಯ್.
ನಾವು ನಮ್ಮ ಲೈಫ್ ಸ್ಟೋರಿನೇ ಒಂದೊಂದು ಬುಕ್ ಮಾಡ್ಬೋದು ಅಂತ ಹೇಳ್ಕೊಂಡು <laughs> ನ್ಯೂ ಇಯರ್ ದಿನ ನಮ್ಮ ಚಿಕ್ಕದು ಪಾನಿಪುರಿ ಮಸಾಲೆ ಪುರಿ ತಿಂತಾ ಇದ್ದೀವಿ. ಫ್ರೆಂಡ್ಸ್, ಇವಾಗ ತಿಂದು ಖಾಲಿ ಮಾಡಿ ನಾವು ಎಲ್ಲರೂ ಅವ್ರವ್ರ ಮನೆಗೆ ಹೊರಡಬೇಕು. ಫ್ರೆಂಡ್ಸ್, ನಾವಿವಾಗ ಚಾಟ್ಸ್ ತಿಂದು ಹೊರಡ್ತಾ ಇದ್ದೀವಿ. ಹೇಳು ಸೌಂದರ್ಯ.
ಲೇ ನನ್ನ ಕೂಡ ವಿಡಿಯೋಗೆ ಫೋಟೋ ತೆಗಿ ಅಷ್ಟೇ.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಸುಷ್ಮಿತಾ ಅವ್ರಿಗೆ ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನ್ ಮೇಡಮ್, ಎಲ್ರಿಗೂ ಬಾಳೆಹಣ್ಣು ಕೊಡ್ತಾ ಇದ್ದೀರಿ? ನ್ಯೂ ಇಯರ್ ಪ್ರಯುಕ್ತ
ಬೇಡವಾ?
ರತ್ನ ಮೇಡಮ್ ಬಾಳೆಹಣ್ಣು ಕೊಟ್ಟಿದ್ದಾರೆ.
ನಮ್ಮ ರತ್ನ ಮೇಡಮ್ ಬಾಳೆಹಣ್ಣು ಕೊಡ್ತಾ ಇದ್ದಾರೆ.
ರತ್ನ ಮೇಡಮ್ ಇವರೇ
ಲೇ ನಾನ್ ಬೇಡ.
ಇವರೆಲ್ಲ ನಾವು ಟೀಚರ್ಸ್ ಗೈಸ್, ಎಲ್ಲ ಒಂದೊಂದು
ರತ್ನ ಮೇಡಮ್ ಬಾಳೆಹಣ್ಣು ಕೊಟ್ಟಿದ್ದಾರೆ ಇವರು.
ಫೋಟೋ ತೆಗಿ ಸಾಕು, ವಿಡಿಯೋ ಬೇಡ.
ಊರವ್ರ ಟೀಚರ್ಸ್. ಫೋಟೋನಾ?
ನಾನು ಎಡಿಟ್ ಮಾಡವ.
ಹಾಯ್ ಹೇಳ್ಬಿಡಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
Hello, hi. ಒಟ್ಟಾಗ ಮಕ್ಕ ಕಾಣ್ಬಾರ್ದು.
ನಿಮ್ಗೆ ನಗು ಬರ್ತದೆ, ನನಗೆ ಫೋಟೋ.
ಫೋಟೋ ತೆಗಿ.
ಸಾಂಬಾರ್ ಸೊಪ್ಪು ತಗೊಳಕ್ ಬಂದು ನಾನು ತಗೊಂಡೆ. 10 ರೂಪಾಯಿಗೆ 3 ಸಾಂಬಾರ್ ಸೊಪ್ಪು ಅಂದರು. ಸೌಂದರ್ಯ ಏನೋ ತಗೊಂಡ್ಲು ಒಂದ, ನಾನೊಂದು 3 ತಗೊಂಡೆ. ಹಂಗೆ ನಮ್ಮಮ್ಮ ಅವರೆಕಾಯಿ ತಗೊಬಂದಿತ್ತು 100 ರೂಪಾಯಿಗೆ 2.5 kg ಅವರೆಕಾಯಿ. ಸೊ
ಅವರೆಕಾಯಿ ರೇಟ್ ಕಡಿಮೆ ಐತೆ, ಎಲ್ಲ ತಿನ್ನಿ.
ಅವತ್ತೇ ಹೇಳಿತ್ತು ನಮ್ಮಮ್ಮ ತರಬೇಕಿತ್ತು. ನಿಂದೆ ತೋರಿಸ್ತಾ ಇದ್ದೀನಿ, ನಾನು ತೋರಿಸ್ತಾ ಇಲ್ಲ. Back camera. Uncle ನಗಾಡ್ತಾವ್ರೆ, ಅವರೆಕಾಯಿ ಮಾರ್ತಾ ಇರೋರು ಬೆಟ್ಟದಪುರದವರು ಅಂತೆ. ನಾನು ಗಂಗೂರು ಗೊತ್ತಾ ಅಂದೆ, ಗಂಗೂರು ಗೊತ್ತು ಅಂದರು. ಅಯ್ಯೋ ಹಿಡ್ಕೊಳಕ್ ಆಯ್ತಾ ಇಲ್ಲ, ವೇಟು, ಟ್ರೈಪೋಡು, ಸಾಂಬಾರ್ ಸೊಪ್ಪು ಹಾಗೆ ಅವರೆಕಾಳು ಹಿಡ್ಕೊಂಡಿದ್ದೀನಿ. ಬ್ಯಾಗೊಳಿಕಾರು ಹಾಕು, ಇಲ್ಲ ಕವರ್ ಇಸ್ಕೊಳ್ಳಿವ, ಹಂಗೆ ಇಟ್ಕೊಂಡು ಹೋಯ್ತೀಯಾ?
ಇಲ್ಲೇ ಅಲ್ವಾ?
ನಡಿ.
ನಿನ್ನೆ ಮಾಡ್ತಾ ಇರೋದು ಫೇಮಸ್ ಐತೆ ನಡಿ. ರಾಮನಾಥ್ಪುರದಲ್ಲಿ ನನ್ನ ಸಬ್ಸ್ಕ್ರೈಬರ್ ಅವರೇ. ನೋಡಿದ್ರೆ ಸೌಂದರ್ಯನ ಸೌಂದರ್ಯ ಅಲ್ವಾ ನೀವು?
ನಮ್ಮ ಇನ್ಸ್ಟಾಗ್ರಾಮ್ ಐಡಿ ಐತೆ, ಓಪನ್ ಮಾಡಿ ನೋಡಿ, ಲೈಕ್ ಮಾಡಿ.
<laughs> ಓ, ಪ್ರಮೋಷನ್ ಮಾಡ್ಕೊತಾಳೆ ಗೈಸ್ ಸೌಂದರ್ಯ, ಪ್ರಮೋಷನ್ ಮಾಡ್ಕೊಂತಾಳೆ. ಸೀರಿಯಲ್ ಮಿಂಚ್ತಾವ್ರೆ ಮೇಡಮು ನ್ಯೂ ಇಯರ್ಗೆ. ನಾನು ಯೂನಿಫಾರ್ಮ್ ಹಾಕೊಂಡೋಗಿದ್ದೆ ಇವತ್ತು, ಹೆಡ್ ಬಡಿತದಂಗೆ. ಕಲರ್ ಕಲರ್ ಸೀರೆ ಹಾಕಿರ್ಲಿಲ್ಲ. ಬಾಯ್ ಬಾಯ್, ಮನೆಗೆ ಹೋಗ್ತಾ ಇದ್ದಾಳೆ ಅವಳು. ನಾನಿವಾಗ ಬಸ್ ಸ್ಟಾಪಿಗೆ ಬಂದೆ, ಊರಿಗೆ ಹೋಗುವ ಟೈಮ್ ಆಯಿತು. ಯಾವನೋ ಒಬ್ಬ ನೋಡಿದೆ, ಅವ್ನು ನನ್ನ ವೀಡಿಯೋದಲ್ಲಿ ಬಂದವನೇ, ಬಟ್ ಅವ್ನು ಯಾರು ಅಂತ ನಿಮ್ಗೆ ಗೊತ್ತಾಗೋದಿಲ್ಲ. ನನ್ನ ಹುಡುಗನ್ ತೋರಿಸಿ ಮದುವೆ ಮಾಡಿಸ್ತಾನು ಪುಣ್ಯಾತ್ಮ. ನನ್ನ ಗಂಡ ಡೆತ್ ಆದಮೇಲೆ ಹೆಂಗಿದೆಯಾ, ಏನು ನಿನ್ನ ಕತೆ ಏನು ಅಂತ ಕೇಳ್ದಾನೆ ಹೋದ. ಅವನಿಗೂ ಒಂದೆರಡು ಮಕ್ಕಳವೆ. ಅದಾದಮೇಲೂ ನಮ್ಮದು ಈ ಥರ ಆಗೋಯ್ತಲ್ವಾ, ಮಗುಗೆ ಆಸ್ತಿ ಕೊಡಿ ಅದು ಇದು ಅಂತೆಲ್ಲ ಕೇಳಿದಾಗ ಸಮ್ ಪ್ರಾಬ್ಲಮ್ಸ್ ಆದಾಗ, ಸೊ ನಾನು ಹುಡುಗಿಗೆ ಹುಡುಗನ ತೋರಿಸಿ, ಹುಡುಗಂಗೆ ಹುಡುಗಿ ತೋರಿಸಿ ಮದುವೆ ಮಾಡಿಸಿರೋದು. ಆ ಹುಡುಗಿನ ಚಿಕ್ಕ ವಯಸ್ಸಿಗೆ ಹಿಂಗಾಯಿತು. ಸೊ ನಾನು ನಿಂತ್ಕೊಂಡವತ್ತು ಮಧ್ಯಸ್ಥಿಕೆಯಲ್ಲಿ ತೋರಿಸಿ, ಹುಡುಗ ಹುಡುಗಿ ತೋರಿಸಿ ಮಾಡಿಸಿದ್ದೀನಿ. ಏನಾದರೂ ಮಾತಾಡೋಣ ಅಂತ ಅನ್ಲೇ ಇಲ್ಲ, ಉಸಿರು ಒಳ್ಳಿ ಥರ ಚೇಂಜ್ ಆಗಿ ಬರಲೇ ಇಲ್ಲ, ನಾವು ಕರೀಲೇ ಇಲ್ಲ. ನನಗೆ ಇಷ್ಟನೇ ಇರಲಿಲ್ಲ ವ್ಯಕ್ತಿ ಜೊತೆ ಮಾತಾಡಿ ಬನ್ನಿ ಆ ನ್ಯಾಯಕ್ಕೆ ಅದು ಇದು ಅಂತ. ಇವತ್ತು ಹೊಸ ವರ್ಷ ದಿನ ಥೂ ಅವ್ರ ಮಖ ನೋಡ್ಬಿಟ್ಟೆ ಗೈಸ್, ಮೂಡ್ ಅಪ್ಸೆಟ್ ಆಗೋಯ್ತು. ಈಗ ನಾನು ವೀಡಿಯೋ ಆನ್ ಮಾಡ್ಕೊಂಬಂದ್ನಲ್ವಾ, ನನ್ನ ವೀಡಿಯೋದಲ್ಲಿ ಆ ವ್ಯಕ್ತಿ ಬಂದಿರಬಹುದೇನೋ, ಫುಲ್ ಬಂದಿಲ್ಲ ಅನ್ಕೋತೀನಿ. ಯಾಕಂದ್ರೆ ನಾನು ಮೆಟ್ಲಿಳ್ಕೊಂಡು ವೀಡಿಯೋ ಆನ್ ಮಾಡ್ಕೊಂಡ್ಬಂದೆ. ಸೊ ಹಿಂತಿರುಗಿ ನೋಡಿದೆ ಆ ವ್ಯಕ್ತಿ. ನಾನೇನಕ್ಕೆ ನನ್ನ ವೀಡಿಯೋ ಆಫ್ ಮಾಡಲಿ, ನಾನು ನನ್ನ ಪಾಡಿಗೆ ನಂದು ವೀಡಿಯೋ ಶೂಟ್ ಮಾಡ್ಕೋತಾ ಇರೋದು. ಸೊ ಹಿಂದೆ ಮುಂದೆ ಇರೋರು ಬಂದರೆ ಅದು ನನ್ನ ತಪ್ಪಲ್ಲ, ಬಟ್ ಆ ವ್ಯಕ್ತಿ ಮುಖ ನೋಡಿ ನಂಗೆ ಮೂಡ್ ಅಪ್ಸೆಟ್ ಆಗೋಯ್ತು. ಮದುವೆ ಮಾಡಿಸಿದ್ದೀನಿ, ಆ ಹುಡ್ಗಿಗೆ ಚಿಕ್ಕ ವಯಸ್ಸಿಗೆ ಹಿಂಗೆ ಆಯಿತು, ಏನಾದರೂ ಮಾಡೋಣ ಅಥವಾ ಏನು ಮಾಡಬೇಡ, ಅವನು ಬಂದು ಮಾತಾಡೋಣ, ಮಾತಾಡಿ ಏನಾದರೂ ಅದನ್ನು ಕ್ಲಿಯರ್ ಮಾಡೋಣ ಅನ್ಲಿಲ್ಲ. ಮನೆಗೆ ಬೇರೆಯವ್ರ ಮನೆ ಹುಡುಗಿರ್ ಹೆಣ್ಮಕ್ಳನ್ನ ಲೈಫ ಪ್ಲ್ಯಾನ್ ಮಾಡಿ ಅವ್ರ ಬೇರೆಯವ್ರ ಜೊತೆ ಸೇರ್ಕೊಂಡು ಏನೇನೋ ಮಾಡಿದ್ರೆ ಅವ್ರಿಗೂ ಹೆಣ್ಮಕ್ಳು ಇರ್ತವೆ, ಅವ್ರ ಹೆಣ್ಮಕ್ಳು ಲೈಫು ಹಾಳಾಯ್ತದೆ ಅಷ್ಟೇ ಅಲ್ವಾ. ನಾನು ಶಾಪ ಗೀಪ ಹಾಕಲ್ಲಪ್ಪ ಅವ್ರ ಮನೆ ಹೆಣ್ಮಕ್ಳು ಲೈಫ್ ಹಾಳಾಲಿ ಅಂತ. ಅವ್ರವ್ರ ಕರ್ಮ ಅವ್ರವ್ರು ಅನ್ಭವಿಸ್ತಾರೆ. ಓ ನನಗೆ ಅವರೇ ಕಾಳ್ದು ವೆಯ್ಟ್ ಆಯ್ತೈತೆ, ಹಿಡ್ಕೊಂಡು ನಿಂತ್ಕೊಳಕಾಯ್ತಿಲ್ಲ. ಆ್ಯಂಡ್ ರಾಮನಾಥಪುರ ಬಸ್ ಸ್ಟಾಪಲ್ಲೆಲ್ಲ ನಾನು ನೋಡ್ಕೊಂಡು ನೋಡ್ಕೊಂಡು ಹೋಯ್ತಾವ್ರೆ ನೋಡಿ. ಆ ಹುಡುಗಿರು ಇಬ್ರು ತಿರ್ಕೊಂಡು ತಿರ್ಕೊಂಡು ನೋಡ್ಕೊಂಡು ಹೋಯ್ತಾವ್ರೆ, ಇವಳು ಯಾಕೆ ಹಿಂಗೆ ಫೋನ್ ಇಟ್ಕೊಂಡು ಮಾತಾಡ್ತಾಳೆ ಅಂತ ಹೇಳಿ. ಈಗ ರತ್ನ ಮೇಡಮು ಹೋದ್ರು, ಸೌಂದರ್ಯನೂ ಹೋದ್ಲು, ನಾನಿನ್ನೂ ಇಲ್ಲೇ ಇದ್ದೀನಿ ರಾಮನಾಥಪುರದಲ್ಲಿ. ಹೋಗ್ಬೇಕು, ಮನೆಗೆ ಹೋಗ್ಬೇಕು ಗೈಸ್. ಸೊ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನಾನು ಹೇಳಲಿಲ್ವಾ 6:30ಗೆ ಬರ್ತೀನಿ ಅಂತ? ಕರೆಕ್ಟಾಗಿ ಸಾಲಿಗ್ರಾಮಕ್ಕೆ 6:30ಗೆ ಬಂದಿದ್ದೀನಿ. ನಮ್ಮ ಅಪ್ಪಾಜಿ ನೋಡಿ ನನಗೋಸ್ಕರ ಕಾಯ್ತಾ ಇದೆ. ಬನ್ನಿ ಹೋಗುವ. ಯಾವ ಅಷ್ಟೊತ್ತು ಬಂದಪ್ಪಾಜಿ? ಇವಾಗ ಕೇಕ್ ತಗೊಳಕ್ ಬಂದಿದ್ದೀವಿ ಸಾಲಿಗ್ರಾಮದಲ್ಲಿ. ನೋಡಿ ಹೆಂಗ್ ಮಾಡವ್ರೆ ಅಂತ. ಬನ್ನಿ ಈಗ ಒಂದು ಚಿಕ್ಕದೊಂದು ಪುಟಾಣಿ ಕೇಕ್ ತಗೊಂಡೋಗೋಣ ಮನೆಗೆ ಕಟ್ ಮಾಡೋಕ್ಕೆ.
ಅರ್ಧ ಕೆಜಿ ಕೇಕ್ ಇದೆಯಾ? ಎಷ್ಟು
150.
ಇದು? ಇದಾದ್ರೆ ಐಸ್ ಕೇಕ್ ಆದ್ರೆ
ಪೇಸ್ಟ್ರಿ ಕೇಕ್ ಖಾಲಿ ಆಗ್ಬಿಟ್ಟು ಅರ್ಧ ಕೆಜಿನ 1 ಕೆಜಿ ಐತೆ.
ಅದೊಂದು ಕೆಜಿನಾ? ಅರ್ಧ ಕೆಜಿದಿಲ್ವಾ? ಈ ಥರ ಕೇಕ್ ಇದೆ, 150 ಅಂತೆ ಗೈಸ್ ಇದು. ಇದನ್ನೇ ಯಾವುದಾದ್ರೂ ಒಂದು ಪಿಕ್ ಮಾಡ್ತೀನಿ. ಯಾವ್ದು ಪಿಕ್ ಮಾಡಲಿ? ಯಾವುದಾದ್ರೂ ಒಂದು ಪಿಕ್ ಮಾಡೋಣ ಇವಾಗ. ಇದರಲ್ಲೇ ಒಂದು ತಗೊಳ್ಳೋಣ. ಅಲ್ಲಿ ಒಂದು ಪಿಂಕ್ ಕಲರ್ ಸ್ಟ್ರಾಬೆರಿ ಇದು ಕೇಕ್ ತಗೊಂಡ್ರೆ ಪೇಸ್ಟ್ರಿ ಕೇಕು ಅರ್ಧ ಕೆಜಿದಿಲ್ವಂತೆ, ಇದು 1 ಕೆಜಿ ಅಂತೆ. 1 ಕೆಜಿ ಬೇಡ ಅಂದೆ. ಅದಕ್ಕೆ ಅದ್ರ ಮೇಲೆ ಕೃತು ಅಂತ ಬರೆದ್ಬಿಡಿ ಅಂತ ಹೇಳಿ ಕೃತು ಅಂತ ಹಾಕಿಸ್ಕೊಂಡಿದ್ದೀನಿ. ಬರ್ಡೇನಾ ಅಂದರು, ಬರ್ಡೇ ಇಲ್ಲ. ಎಷ್ಟು ಕೊಟ್ಟಿದ್ದಾರೆ? 40 ಕೊಟ್ಟಿದ್ದಾರೆ. ಬರ್ಡೇ ಇಲ್ಲ, ಮಗಳು ಕೈಲಿ ಕೇಕ್ ಕಟ್ ಮಾಡಿಸ್ತೀನಲ್ಲ, ಸೊ ಅದಕ್ಕೆ ಕೃತಜ್ಞ ಅಂತ ಹಾಕಿ, ಕೃತು ಅಂತ ಹಾಕಿ ಅಂತ ಹೇಳಿ ಕೃತು ಅಂತ ಹಾಕ್ಸಿದ್ದೀನಿ. ಕತ್ಲೆ ಆಗೈತೆ ಅಂದರೆ 6 ಎಷ್ಟು ಗಂಟೆನಪ್ಪ? 6:40 ಇವಾಗ. ನೋಡಿ ಸಾಲಿಗ್ರಾಮದಲ್ಲಿ ಹೆಂಗೆ ಮಾಡವ್ರೆ, ಸಖತ್ತಾಗಿ ಮಾಡವ್ರೆ. ನೇರ ಬರ್ಲಿಲ್ಲೋಳು ಕೃತು.
ಕಟ್ ಮಾಡೋದು. ಬಾ, ಕೊಡು.
ಏ ನಿಧಾನ ನಿಧಾನ, ಅಯ್ಯೋ ನಿಧಾನ ತಾಳು, ಕಟ್ ಮಾಡಕ್ಕಾಯ್ತದ ಸುಮ್ಮನಿರು. ಅದು ಅದು ಇದು ಬರೋದು ಬುಡಿಯ ಕಿತ್ತಾಕ್ಬಿಡ, ಸುಮ್ಮನಿರು ಒಂದ್ಗಳಿಗೆ.
ಸುಮ್ನಿರು.
150 ರೂಪಾಯಿ. ಕೃತು ನೋಡಿಲಿ, ನೀನು ಹೆಸ್ರು ಹಾಕ್ಸಿದ್ದೀನಿ ಬುಡ್ಡೆ ಕೃತಿಲಿ. ನೋಡಿಲಿ ಕೃತು ಅಂತ ಹಾಕ್ಸಿದ್ದೀನಿ, ಹ್ಯಾಪಿ ನ್ಯೂ ಇಯರ್ ಕೃತು ಅಂತ. ಅಯ್ಯೋ ಕಟ್ಟೆ ಮಾಡಿಲ್ಲ ಫ್ರೆಂಡ್ಸ್, ಅಲೆ ಎಲ್ಲ ತಿನ್ಕೋತಾವಳೆ.
ಏನಂದ್ರೆ ಏನು ತಿಂದಿಲ್ಲ ನಮ್ಮ ಮಗ.
ಬುಡು ಕೃತು, ಹ್ಯಾಪಿ ನ್ಯೂ ಇಯರ್ ಅಂತ ಕಟ್ ಮಾಡಕಂಟ ಇರ್ಲಿ, ಸುಮ್ನಿರ್ ಕೃತು. ನೋಡ್ ಕೃತು, ನಿನ್ನ ಹೆಸ್ರು ಹಾಕ್ಸಿದ್ದೀನಿ.
ಮತ್ತೆ ಈಗಲೇ ಮಾಡೋದ ಬಾ.
ಆ ತಾತ ಬರ್ಲಿ ತಾಳು, ಆ ತಾತ ಬರ್ಲಿ.
ಏ ಸುಮ್ನಿರ್ನಿ.
ನಾನು ಟೀ ಕುಡ್ತೀನಮ್ಮ, ಟೀ ಇಡಮ್ಮ ಒಂದೆರಡು ಲೋಟವ.
ಏನ್ ಇಷ್ಟೊತ್ತಿಗೆ ಭಾಷಣ ಮಾಡ್ತೀರ ನೂರಲ್ಪ?
ಭಾಷಣ ಒಂದು ಎಲ್ಲರಿಗೂ ಸನ್ಮಾನ ಒಂದು ಅರ್ಧ ಗಂಟೆ ಮಾಡ್ತಾರೆ.
ಬೇಗ ಸ್ಟಾರ್ಟ್ ಮಾಡ್ತಾನೆ
ಚಿನ್ನ ಅದು ಕತ್ರಿ ಎಲ್ಲ ಎತ್ತಿಡು ಚಿನ್ನ,
ಎಲ್ಲಿ ಮಾಡೋದು?
ಅಲ್ಲಿ.
ಮಧ್ಯದಲ್ಲಿ ನಿಂತ್ಕೊಂಡು ಕಟ್ ಮಾಡು.
ಏ ಇಷ್ಟೊತ್ತಿಗೆ 7 ಗಂಟೆಗೆ.
ಐದರ್ಕತೆ ಬೇಗ ಸ್ಟಾರ್ಟ್ ಮಾಡಕ್ಕೆ.
ಬರೇ ನನ್ನ ಮಗ ಕರೀತದಲ್ಲ, ಹಿಡ್ಕೊಳಮ್ಮ. ಕೇಕು ಎಲ್ಲ ನಾನು ನನ್ನ ಮಗಳು ಕಾಣಂಗೆ ನೀಟಾಗಿ ಹಿಡ್ಕೊ. ಹಾಂ ನಡಿ ಮಗಳು, ಅದು ಬಾಯಿಗೆ ಹಾಕಬಾರ್ದು.
ಅಲ್ಲಿ
ಅಮ್ಮ ಕಾಣಿಸ್ತದಿವಾ? ಕೇಕ್ ಕಾಣಿಸ್ತದ? ಬಾ ಮಗಳು, ಬಾ. ಯಾಕಲ್ಲ ಅದು ಹಾರೋದಿಲ್ಲ ಬಾ.
ಆರಾಧನೆ ಕಣ.
ನಿನ್ನ ನಾನು ಮಾಡೋದಿಲ್ಲ. ಮುಂದಕ್ಕೆ ಬಾ, ಬಾ ಹತ್ರಕ್ಕೆ ಬಾ.
ಹಾಂ,
Happy birthday,
Happy new year, happy new year, happy new year Krutagna, happy new year.
happy new year.
ಹಾಂ ಬಾ ಈಗ, ಬಾ ಹತ್ರಕ್ಕೆ ಬಾ. ಅಷ್ಟೇ, ಕಟ್ ಮಾಡಿ ಈಗ.
ಅಮ್ಮ, ಇದು ಮಾಡಿಕೊಳ್ಳೋದು.
ಕಟ್ ಮಾಡು,
ಅದನ್ನು ಮಡಿಕೊಳ್ಳಿವೆ, ಕಟ್ ಮಾಡು, ತಿನ್ನು.
ಕಟ್ ಮಾಡು.
ಎಲ್ಲ ಒಳ್ಳೇದಲ್ಲಿ ಅಂತ ಚೆನ್ನಾಗಿ ಓದ್ಬೇಕು.
ಪಡಿಸ್ಕೊಳ್ಳೋದು ಅಂತ.
ಹೊಡವು ಚೆನ್ನಾಗಿ ಓದಿ ಚೆನ್ನಾಗಿ ನೀನು ದೊಡ್ಡ ಪಾಪ ಆಗಿ ನಮ್ಮನ್ನೆಲ್ಲ ಸಾಕಬೇಕು ತಾನೇ. ಅದಕ್ಕೆ ಎಲ್ಲ ಒಳ್ಳೇದಲ್ಲಿ ಅಂತ ಇನ್ಮೇಲೆ.
ಇಲ್ಲ, ಭಾಷಣನೇ
ನಿಂಗೆ
ನಂಗೆ ಫಸ್ಟಾ?
ಮಾಡ್ತಾವ್ರೆ ಅಲೆ.
ಅವ ಇಲ್ಲಿ ನೋಡಮ್ಮ, ನೀಟಾಗಿ ಮಾಡಮ್ಮ.
ಹಾಂ,
ಹ್ಯಾಪಿ ನ್ಯೂ ಇಯರ್ ಅಂತ ವಿಶ್ ಮಾಡು ಅಮ್ಮಂಗೆ.
Happy new year.
Thank you.
ಮುದ್ದೆಗಿಡ್ತೀನಿ.
ಮತ್ತೆ ಆಳಮ್ಮ, ನಿಮ್ಮ ಮುದ್ದೆ ಹಿಡಿವ. ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ, ನಮ್ಮ ಯೂಟ್ಯೂಬರ್ಗೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳ್ಬಿಡು.
Happy new year.
ಆಮೇಲೆ ಇನ್ನೇನು ಹೇಳ್ತೀಯಾ? ಹೇಳ್ಬೇಗ. ಚಿನ್ನಿ ಹೇಳ್ತೀನಿ. ಆ ತಾತವ್ರಿಗೆ ಎಲ್ಲರಿಗೂ ಕಟ್ ಮಾಡ್ಬಿಟ್ಟು ಕೊಡು. ತಗೊಂಡೋಗಿ ತಿನ್ಸು ತಾತಂಗೆ, ಆ ತಾತಗೆ, ಈ ತಾತಗೆ.
ಲೇ, ಕಟ್ ಮಾಡಿ ಪ್ಲೇಟ್ ತಂದು ಹಾಕೊಡು ಒಳಗೆ.
ತಿನ್ನಿಸ್ತೀಯಾ? ಪ್ಲೇಟ್ಗೆ ಕೊಡೋಣ. ಈ ಕಡೆಗೆ ಬಾ.
ಕೊಡು, ತಿನ್ನಿಸ್ತೀನಿ ಒಂದೊಂದು ಸ್ವಲ್ಪ ತಗೊಂಡು.
ಆಯ್ತು, ಕಟ್.
ಈ ಅಜ್ಜಿಗೆ, ತಾತಂಗೆ, ಇವ್ರಿಗೆ.
ಹಾಂ ಹಾಂ,
ಹಾಂ ಆಯ್ತು, ಕಟ್ ಮಾಡು. ಅಮ್ಮ ಇಲ್ಲಿ
ಪ್ಲೇಟ್ಗಳು ಎಲ್ಲನೂ ಒಂದು ಕಡೆಯಿಂದ ಕಟ್ ಮಾಡೋದು.
ಸುಮ್ಕಿರೋ.
ವೇಸ್ಟ್ ಹಂಗಲ್ಲ, ಸುಮ್ಮನಿರು.
ಎಲ್ಲ ಕಿತ್ತಾಕ್ಬೇಡ.
ಕೊಡು ಮಗಳು, ಕೊಡು.
ತಕೊಡು.
ನಾನ್ ತಗೊಡ್ತೀನಿ ಈಗ. ಹೆಂಗೆ ಒಂದೊಂದ್ ಪೀಸ್ ಕಟ್ ಮಾಡ್ಕೊಡ್ತೀನಿ, ಕೊಡು.
ಕೈಲಿ ಬೇಡ ಕಣಿ.
ತಗೊಂಡೋಗಿ ತಾತ. ಈ ಕಡೆಗೆ ಬಾ ಅಲ್ಲಿ.
ನಂಗೆ ಈತ ಬೇಕು,
ಆಯ್ತು ಬಾಕೃತು.
ಹಿಂಗೆಲ್ಲ ಬೇಕು ಎಲ್ಲರಿಗೂ. ಹೊಸ ಹೊಸ ಕೊಡು.
ಮತ್ತೆ ನೀನ್ ಮಾತಾಡು ಅಲ್ಲಿ ವಿಡಿಯೋಗೆ ಹೇಳು ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಅಷ್ಟೇನಾ?
ಹೊಸ ಹೊಸ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಡ್ಡು ಮಗ.
ತಾತಂಗ್ ಕೊಡೋಗು, ತಾತಂಗೆ ಆ ತಾತಂಗ್ ಕೊಡೋಗು.
ಏ ಏ, ಎಡ್ದೆ ಕೈ ಹಾಕ್ಬೇಡ, ತೆಗಿಚಿನ.
ಅಲ್ಲ,
ಏಯ್.
ಒಂದೊಂದೇ ಪೀಸಾ ಹೋಗು ಕೊಡೋಗು. ಎರಡು ಇಬ್ರು ತಾತಿರ್ಗೂ ಕೊಡು.
ಹಾಂ ಹಾಂ
ಅಜ್ಜಿ ಒಂದು ಸಾಕು.
ಹಾಂ, ಅಜ್ಜಿಗೊಂದು ಪೀಸು.
ಒಂದೊಂದೇ ಪೀಸು ಅಜ್ಜಿ ಕೊಡೋಗು. ಅದು ಅಜ್ಜಿ ವಿಡಿಯೋ ಮಾಡ್ತಾರೆ ಕಣ್ಮಗರಿ. ಇದು ನಿಂಗೆ.
ನಂಗಿದ್ವು.
ಬಟ್ಲಲ್ಲಿ ತಿನ್ನು. ಹೆಂಗ್ ತಿಂತ್ಯಾ? ತಗೋ ಕೈಗೆ ಎತ್ಕೋ. ತಿನ್ನು.
ಯಾಕಡೆಗೆ ನಿಂತ್ಕೊಂಡು ತಿನ್ನು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಏನು.
ಸಬ್ಸ್ಕ್ರೈಬ್ ಮಾಡ್ಕೊಡಿ.
ಋತು ಎಷ್ಟು ಹ್ಯಾಪಿ ಅಲ್ವ ಅಂತ ನಮ್ಮಮ್ಮ ಮುದ್ದೆ ತೆಗಿತೈತೆ. ಚಿಕನ್ ಸಾರು ರೆಡಿಯಾಗಿದೆ, ಅನ್ನ, ಇವಾಗ ಮುದ್ದೆ. ನಮ್ಮ ಅಪ್ಪಾಜಿ ಹಾಗೆ ನನ್ನ ತಂಗಿಯವರ ಮಾವ, ನನಗೂ ಮಾವ ಬೇಕು, ನಾನು ಅಪ್ಪ ಅಂತ ಕರಿತೀನಿ. ಅವರು ಇಬ್ಬರು ಬಿಗ್ ಬಿಗ್ರು ನಾಟಕ ನೋಡೋಕೆ ಹೋಗೋರೆ. ಯಾಕೋ ಕಣ್ಣು ಹೊಡಿತಾ ಅದ್ಕೊಂಡು ಕೃತು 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 ಹ್ಯಾಪಿ ಕೇಕ್ ಕಟ್ ಮಾಡಿದ್ದಕ್ಕೆ. ಹಾಂ, ಅಯ್ಯೋ ಪೌಡ್ರ್ ವೇಸ್ಟ್ ಆಯ್ತದೆ. ಹ್ಯಾಪಿನಾ?
ಬೇಕು ಮಕ್ಕು ಕಾಕೊಡು.
ಎಲ್ರಿಗೂ ವಿಶ್ ಮಾಡಿ ಇನ್ನೊಂದ್ಸಲ ನೀಟಾಗಿ ಕೊಡ್ತೀನಿ, ವಿಶ್ ಮಾಡು.
ಮತ್ತೆ ಮತ್ತೆ ಮತ್ತೆ
ಚಿನ್ನಿ ಹೆದರಿಸ್ಬಿಡು ಎಲ್ರಿಗೂ. ತುಮ್ಮಣ ತುಮ್ಮಣ ಲಯನ್.
ಆ ಕಡೆ ತಿರ್ಕೊ.
ಹಾಂ, ತಿಳ್ಕೊಂಡಿದ್ದೀನಿ.
ಇಡಿಯ ಮಾಡಬೇಡ, ಆ ಕಡೆ ಕಿಡ್ಕೊ.
ಆ ಕಡೆಗೆ ಒಂದೇ ಸತಿಗೆ ಆಮೇಲಿಂದ ಎದುರಿಸ್ತೀಯಾ? ಸರಿ ಆಯಿತು. ನೋಡಿ ಹೆಂಗ ಕಲ್ತವಳೆ ಬುದ್ಧಿಯಾ. ಹಾಂ ಹಾಂ, ಹಿಡ್ಕೊಂಡಿದ್ದೀನಿ ಈಗ ಕೃತು.
ನಿಜ. ನಿಜ ಕುಮಾರ್.
ಹ್ಞೂ ಹ್ಞೂ ಆಯಿತು ಆಯಿತು. ಹಾಂ, ಆ ಕಡೆ ತಿರುಗಿದ್ದೀನಿ ಕೃತು, ಬೇಗ ಎದುರಿಸು ಹಾಕು. ಗೈಸ್, ನಮ್ಮೂರಲ್ಲಿ ಇವತ್ತು ನಾಟಕ ಮಾಡ್ತವ್ರೆ, ಅದಕ್ಕೆ ಭಾಷಣ ಮಾಡ್ತವ್ರೆ ಗೈಸ್. ಸೊ ಆ ಕಡೆಗೆ ಗಮನ ಕೊಡಬೇಡಿ, ಓಕೆನಾ? 1 2 3 ಸ್ಟಾರ್ಟ್. ಯಾರಿದು? ಕಳೆಯ ಕಳೆಯ ಕಳೆಯ, ಯಪ್ಪ ಯಪ್ಪ, ಯಾರಿದು? ಯಾರಿ ನೀವು?
ನಾವು ಸುಮ್ಮ
ಹಾಂ, ಯಾಕೆ ಬಂದ್ರಿ ನಮ್ಮನೆಗೆ?
ನಿನ್ನ ಕಚ್ಕೊಂಡು ತಿನ್ಕೊಳಕ್ಕೆ.
ಬೇಡ ಪ್ಲೀಸ್ ಸಿಂಹ, ನನ್ನ ಮಗಳವಳೆ, ಸಣ್ಣ ಮಗಳು ಕೃತು, ಅವಳ ಜೊತೆ ಇರಬೇಕು ತಾನೇ, ನಾನು ಅವಳನ್ನ ಸಾಕಬೇಕು ತಾನೇ. ಬೇಡ ಪ್ಲೀಸ್, ಬೇರೆಯವ್ರ ಮನೆಗೆ ಹೋಗು ಸಿಂಹ. ಹೋಯ್ತೀಯಾ ಸಿಂಹ? ಸಿಂಹ
ನಿನ್ನ ನಾವು ತಿನ್ಕೊಳ್ಳೋದು.
ಬೇಡ ಸಿಂಹ ಪ್ಲೀಸ್. ಜಾನಕಜ್ಜಿ ತಿನ್ಕೋ ಸಿಂಹ, ಜಾನಕಜ್ಜಿಯ. ಅಯ್ಯಪ್ಪ ಅಯ್ಯೋ ಅಯ್ಯೋ, ಬೇಡ ಸಿಂಹ ಪ್ಲೀಸ್. ಚಿನ್ನು ಬಾಯ್ಲಿ, ಚಿನ್ನು ಚಿನಿ. ಕೃತು ನೀನು ಮನೆ ಮಾಡಿದ್ದೀರಾ, ತೋರ್ಸೋದಿಲ್ವಾ? ನಡಿ ತೋರ್ಸ್ ನಡಿ. ಪೌಡ್ರು ಬಾ ಮಗಳೇ ಬೇಗ, ನಂಗೆ ಆಯ್ತಾ ಇಲ್ಲ ಗೈಸ್, ಊಟ ಮಾಡ್ಬಿಟ್ಟು ಮಲ್ಕೊಬಿಡ್ತೀನಿ ಇವಾಗ. ಲೇ ಅದು ಟ್ರೈಪೋಡ್ ಹಾಕಿಟ್ಟಿದ್ದೀನಿ, ಇದು ಮಾಡ್ಬಿಡ. ಇಲ್ಲಿ ನೋಡಿಲಿ, ಟ್ರೈಪೋಡ್ ಹಾಕೋಕ್ಕೆ, ಇದು ಹಾಕೋಕ್ಕೆ.
ಕಟ್ ಮಾಡ್ಕೊಂಡು ಹೆಂಗ್ ಚುಚ್ಬಿಟ್ಟಿರ್ತೀನಿ.
ಕೃತು ಚುಚ್ಚಿದ್ರೆ ಜಿರಳೆಗಳು ಹೋಗಲ್ವಾ ಅದ್ರೊಳಗಡೆ? ಜಿರಳೆಗಳು ಕಚ್ಚಾಕಲ್ವಾ ಅಮ್ಮಂಗೆ ಅದು ವೀಡಿಯೋ ಮಾಡೋಕ್ಕಾಗ್ದಂಗೆ. ಆಮೇಲೆ ನಡಿ, ನಿನ್ನ ಮನೆ ಕಟ್ಟಿದ್ದೀರಾ ನೋಡ್ಕೊಬ್ರ ನೋಡ್ಕೊಬ್ರಣ ನೋಡಿ ನೋಡಿ ಕೃತು, ಟ್ರೈಪೋಡ್ದೆಯ ಇದು. ನಡಿ ಕೃತು, ಮನೆ ಕಟ್ಟಿದ್ದಿಲ್ಲಪ್ಪ ಕೃತು, ತೋರ್ಸು. ಬೇಡ ಬಿಡು, ನಾನೇ ತೋರಿಸ್ತೀನಿ. ಎಸ್, ನಮ್ಮ ಕೃತು ಮನೆ ಕಟ್ಟೋಳು ನೋಡಿ, ಕೇಕ್ ಕವರಲ್ಲಿ ಗಮ್ಮೆಲ್ಲ ಕಂಟಿಸಿ ಅದೇನೇನೋ ಕಟ್ ಮಾಡಿ ಹಿಂಗೆ ಮಾಡಿಟ್ಟವಳೆ. ಇದು ಮನೆಯಂತೆ ಅವಳಿಗೆ ಹೇಳಿದ್ರೆ ಬರ್ತಾ ಇಲ್ಲ. ಅದೇ ಅದು ತೂತ ಮಾಡ್ತಾವಳೆ ಟ್ರೈಪೋಡ್ ಹಾಕಲ್ಲ. ನಿನಗೆ ಹೇಳಿದ್ರೆ ಅರ್ಥ ಆಗಲ್ವಾ ಮಗಳು ನಿಂಗೆ? ಭಾಷಣ ಮಾಡ್ತಾವ್ರೆ, ದುಡ್ಡು ಕೊಟ್ಟಿರೋರ್ದೆಲ್ಲ ಹೇಳ್ತಾವ್ರೆ.
ಎಲ್ಲಿ ಕಟ್ಟಿದ್ಯಾ ಕಟ್ಟು.
ಅವತ್ತು ಅಂಗನವಾಡಿಲಿ ಕಟ್ಲಿಲ್ಲ ನೀನು, ಹಂಗೆ ಕಟ್ಟೋದು. ಇದನ್ನ ತೆಗೆಸ್ಕೊಂಡಿದ್ಲು, ಇದೊಂದು ಅಲ್ಲ ಒಂದು ಮುಖವಾಡ ಒಂದು, ಇನ್ನೊಂದು ಬಬಲ್ಸ್ ಬರೋದೊಂದು.
ನೀನ್ ಕಟ್ಟು, ನೀನ್ ಕಟ್ಟು, ನೀನ್ ಕಟ್ಟು.
ಅವ ಜಾತ್ರೆಲಿ ಒಂದು 500 ರೂಪಾಯಿ ಖರ್ಚಾಗೈತಿ ಇವಳಿಗೆ. ಎಲ್ಲ ಕಟ್ಟು. ಇದು 100 ರೂಪಾಯಿ ಗೈಸ್, ಇದ್ರ ತುಂಬ ಬರುತ್ತೆ 100 ರೂಪಾಯಿ. ಕಟ್ ಮಗನೇ ಬೇಗ.
ಇಲ್ಕೊಂಡು
ನೀನು ಎಲ್ರಿಗೂ ವಿಶ್ ಮಾಡು ನೀಟಾಗಿ ಪ್ರೀತಿಯಿಂದ.
ಅಮ್ಮ ಇಲ್ಕೊಂಡಿರ್ತದೆ, ಇಲ್ಗೂ ಬೇಡ.
ಹ್ಞೂ, ಇರ್ತದೇನೋ ಕಣ್ಮಕ್ಳು, ನಂಗೆ ಗೊತ್ತಿಲ್ಲ. ಅಷ್ಟೇ ಏನಪ್ಪ, ಚಿಕ್ಕದು ನೋಡಿ, ಇದಕ್ಕೆ 100 ರೂಪಾಯಿ ತಗೊಂಡವ್ರೆ, ಜಾಸ್ತಿ ಆಯಿತು. ಮಗಳು ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ನಾನು ವಿಶ್ ಮಾಡ್ಸೋಣ.
ಅಮ್ಮ ಕೊಡ್ತು ಮತ್ತು.
ಕಟ್ತೀನಿ, ನೀನು ಹ್ಯಾಪಿ ನ್ಯೂ ಇಯರ್ ಮಾಡು ಎಲ್ರಿಗೂ. ಹ್ಞೂ, ಹಾಂ ಹಾಂ, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಮ್ಮ.
ಅಮ್ಮ, ಇದು ಬೇಕಾದ್ರೆ Happy new year.
ಅಷ್ಟೇನಾ? ಅದು ಬೇಜಾರಲ್ಲಿ ಹೇಳ್ತಾರಾ?
ಅಮ್ಮ, ಅದಲ್ಲ.
ಕೃತು, ಓ ಕೃತು, ನೀನು ಹಿಂಗೆ ಆಡಿದ್ರೆ ನಮ್ಮ ವೀಡಿಯೋಸ್ ಯಾರು ನೋಡಲ್ಲ, ಆಮೇಲೆ ದುಡ್ಡು ಬರಲ್ಲ.
ಅಮ್ಮ, ಹಂಗಲ್ಲ.
ಕೃತು,
ಅಮ್ಮ, ಇಂತೆ ಹಾಕ್ಬೇಕು ಫಸ್ಟ್ ಫಸ್ಟು.
ನೀನು ನೀಟಾಗಿ ಮಾತಾಡು ಇಲ್ಲಿ ವಿಡಿಯೋಗೆ. ಕೃತು ಮಾತಾಡು ಇಲ್ಲಿ ಫಸ್ಟು. ಮಾತಾಡಲ್ವಾ? ಹಂಗಾರೆ ನಿನ್ನ ನಾನು ವೀಡಿಯೋದಲ್ಲೇ ತೋರಿಸಲ್ಲ ಇನ್ಮೇಲೆ. ಬೇಡ ಬಿಡು, ನೀನು ತೋರಿಸಲ್ಲ, ನಿನ್ನನ್ನು ವೀಡಿಯೋ ಮಾಡ್ಕೊಳ್ಳಲ್ಲ ನಾನು. ಕೃತು ಎಷ್ಟು ಮಾತಾಡಿದ್ರು ಅಷ್ಟೇ, ಅವಳು ಫುಲ್ ಬ್ಯುಸಿ ಆಗ್ಬಿಟ್ಟವಳೆ. ಇದು ಯಾರ ಮನೆ ಕೃತು? ಇದು ಯಾರ ಮನೆ ಕೃತು?
ಮನೆ ಟ್ರೈನು ಕಟ್ಟಿದೆ.
ಮನೆ ಟ್ರೈನು. ಹ್ಞೂ, ಮೊನ್ನೆ ಕಟ್ಟಕ್ಕೆ ಬರೋಕಲ್ಲ ಅಂದೆ, ಕಟ್ಟಿದ್ದಿ ಚೆನ್ನಾಗಿಯಾ?
ಇಲ್ಲ ಅಷ್ಟರಿ. ಟ್ರೈನ್ ಕಲರ್ ಕಲರ್ ತಂದಿದ್ದೀವಿ, ಈಗ ಮಾಡೋಣ ಬನ್ನಿ.
ಏನು ಮಾಡೋದ ಬನ್ನಿ? ಏನು?
ಕವರ್ ಚುಂಟಿ ಪವರ್.
ಹಾಂ, ಇದು ಯಾರು ಕಟ್ಟಿದ್ದು? ಹೋದೋ ಕೃತು, ಅಲ್ಲಿ ತಾತ ಕೇಳ್ತಲ್ಲ, ಹೋಗಿ ತೋರ್ಸ್ಕೊಬರಕ್ ಹೋಗು. ಹೋಗ್ ಮಗಳೇ.
ನೀನು ಪವರ್,
ಕೃತು
ನಿನ್ನ ಪವರ್.
ಅಷ್ಟೇ ಹೇಳಿಸ್ಕೊಬಾರ್ದು, ಮಕ್ಕಳು ಕರೆದ್ರು ತಾನೇ ತಾತ, ಹೋಗು.
ಅಷ್ಟೇ ಹಸ್ಕೊಬಿದ್ದು ಮಕ್ಕಳು.
ಹಿಂತಿರ್ಕೊಂಡು ಮಾತಾಡ್ಬೇಡ, ಹೋಗು. ಅಪ್ಪಾಜಿಯವ್ರು ಬಂದರು, ನಾಟಕಕ್ಕೆ ನೋಡೋಕೆ ಹೋಗಿದ್ರಲ್ಲ, ಇನ್ನೂ ಸ್ಟಾರ್ಟ್ ಆಗಿಲ್ಲ, ಭಾಷಣ ಮಾಡ್ತಾವ್ರೆ ಅಂತ.
ತೋರ್ಸೋಣ ತಾತಿಗೆ. ಅವಳಿಗೇನು ತಂದ್ಕೊಡ್ಬೇಡಿ ನೀವು.
ಊಟ ಮಾಡ್ಕೊಂಡು ಮತ್ತೆ ಒಯ್ತಾರೇನೋ ನಾಟಕ ನೋಡೋಕ್ಕೆ. ಟೈಮ್ ಬಂದು 8:30 ಆಗಿದೆ. ಇವಾಗ ಊಟಕ್ಕೆ ಕೂತ್ಕೋತಾ ಇದ್ದೀವಿ. ನಾನಂತೂ ನಾಟಕ ನೋಡೋಕ್ಕೋಗಲ್ಲ, ಬಟ್ ವೀಡಿಯೋ ಮಾಡ್ಕೊಬರೋಣ ಅಂದ್ಕೊಂಡೆ, ಬಟ್ ನಂಗೆ ಆಯ್ತಾನೆ ಇಲ್ಲ, ನಿದ್ದೆ ಎಳಿತಾ ಇದೆ. ಅಮ್ಮ ಊಟಕ್ಕೆ ಕೊಡು ಅಂತೂ ಈಗ ಊಟಕ್ಕೆ ಕೊಟ್ಬಿಟ್ಟು ಹಾಗೆ ನಾನು ಊಟಕ್ಕೆ ಕೂತ್ಕೋಬೇಕು. ಯಾರಾದರೂ ಅಲ್ಲಿ ನಾಟಕ ನೋಡೋಕೆ, ನಾನಂತೂ ಉಂಡ್ಬಿಟ್ಟು ಮನಿಕತ್ತೀನಿ. ಫ್ರೆಂಡ್ಸ್, ಊಟ ಆಯಿತು. ಕೃತು ಅವರು ನಾಟಕ ನೋಡೋಕೆ ರೆಡಿ ಆಯ್ತಾರೆ. ನಾಟಕ ನೋಡೋಕ್ಕೆ ಟಾಯ್ಸ್ನು ಕೂಡ ಅಲ್ಲಿಗೆ ತಗೊಂಡೋಗ್ಬೇಕಂತೆ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅವರಿಬ್ಬರು ಹೋದರು. ನಾನು ಅಮ್ಮ ನಂಗೆ ನಿದ್ದೆ ಅಂದರೆ ಇವಳು ಬಿಡ್ತಾ ಇಲ್ಲ, ನಮ್ಮ ಅಮ್ಮ ಮಲ್ಕೋ ಅಂತದೆ, ಇವಳು ನೀನು ಬರಬೇಕು ಅಂತ. ಅವ್ರು ಇನ್ನೂ ದುಡ್ಡು ಕೊಟ್ಟಿರೋರ್ನೇ ಹೇಳ್ತಾರೆ, ಏನು ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾರೆ. ಇನ್ನೂ ನಾಟಕ ಸ್ಟಾರ್ಟ್ ಆಗಿಲ್ಲ, ಇವಳು ಬಿಡೋಳು, ಈಗಲೇ ಬಾ ಈಗಲೇ ಬಾ ಅಂತ. ನೋಡಿ ಫುಲ್ ರೆಡಿ ಆಗೋಳು.
ಬಾ, ಈಗ್ಲೂ ಬಾ
ಏ ಮುದ್ದು, ಒಂದ್ಸತಿ ಹೇಳೋದು.
ಬಾ
ಹತ್ಕೊಂಡ್ರೆ ಅವಳೇ ಹೋಗೋಣ ಅಂತ ನೀನು ಕರ್ಕೊಂಡೋಗು.
ಅಯ್ಯ ಹೋಗಮ್ಮ, ನಂಗೆ ಇಂಟ್ರೆಸ್ಟ್ ಇಲ್ಲ.
ಬಾ
ಅಲ್ಲಿ ಸ್ಟಾರ್ಟ್ ಆದರೆ ಒಂದು 5 ನಿಮಿಷನಾರ ನೋಡ್ಕೊಂಬರ್ಬೋದು. ಈಗಲೇ ಹೋಗಿ ಸುಮ್ಮ ಸುಮ್ಮನೆ ಮಕ್ಕ ನೋಡ್ಕೊಂಡು ಕೂತ್ಕೊಳ್ಳೋದಾ?
ಬಾ
ಅವು ಹೋಗಿ ಓ ತಾತ ಅವ್ರು ಹೋದ್ರಲ್ಲ,
ಬಾ ನೀವು.
ಬಾಕ್ಲು ಹಾಕೋದ್ ಬೇಡವಾ? ಅಜ್ಜಿ ಕರ್ಕೊ, ನಾನು ಒಬ್ಳೆ ಬರೋಣ? ಏ ಅಲ್ಲಿ ಎಲ್ಲಿರ್ತಾರೋ ಹೋಗಮ್ಮ, ಅವ್ರು ನಿಂತಿರ್ತಾರೆ, ಕೂತ್ಕೊಂಡಿರ್ತಾರ. ಎಲ್ಲರೂ ಅಂತೂ ನಿಂತ್ಕೊಂಡು ಏನೋ ನೋಡ್ತಾ ಇರ್ತಾರೆ. ನಾಟಕ ಸ್ಟಾರ್ಟ್ ಮಾಡಿಲ್ಲ.
ಇಲ್ಲ ಅಂದ್ರೆ ಇವರು ರಾಜಕಾರಣಿಗಳು ಹಾಕೊಂಡಿದ್ರೆ ಇವ್ರಿಗೆ ಸ್ಟೇಜ್ ಖರ್ಚು ಅಥವಾ ಮಾಸ್ಟರ್ ಖರ್ಚು ಅಥವಾ ಶ್ರೀಪಾದರ ಖರ್ಚು ಏನೋ ಮಾಡ್ಕೊಳ್ಳೋರು.
ಕೃತು ಹಟ್ಟದಿಂದ ಬಂದೆ, ಆ ಟಾಯ್ಸ್ನ ಹೊತ್ಕೊಂಬಂದವಳೆ ನೋಡಿ.
ದಯಮಾಡಿ ಅವ್ರು ಯಾವುದೇ ಯಾವುದೇ ಅಪೇಕ್ಷೆ ಪಡದೆ ಈ ಒಂದು
ಸ್ವಾಗತ.
ನಾಟಕ ಸ್ಟಾರ್ಟ್ ಆಗಿಲ್ಲ ನೋಡಿ, ಇಲ್ಲೆಲ್ಲ ಫುಲ್ ಜನ ತುಂಬ್ಕೋತಾರೆ.
ತಂದೆಕೊಪ್ಪಲು ರೇವಣ್ಣನವರು ಹಾಗೂ ಜಿಲ್ಲಾ ಪತ್ರ ಬರಹಗಾರರು ಮಿರ್ಲೆ ಇವರಿಗೆ ಮುಂಡೂರು ಗ್ರಾಮಸ್ಥರಿಂದ ಹಾಗೂ ನಾಟಕ ಮಂಡಳಿಯಿಂದ ಸನ್ಮಾನಕ ಹೃದಯಪೂರ್ವಕ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ.
ಇನ್ನು ಜನ ಬಂದಿಲ್ಲ, ಇನ್ನ ಅರ್ಧ ಗಂಟೆ ಆಗತ್ತಂತೆ ಸ್ಟಾರ್ಟ್ ಆಗಕ್ಕೆ. ನಮ್ ಕೃತು ಲೈಟ್ ಸಪೋರ್ಟ್ ಮಾಡ್ತಾ ಇಲ್ಲ. ಫುಲ್ ಚೆನ್ನಾಗೈತೆ ನೋಡಕ್ಕೆ, ಬಟ್ ಕ್ಯಾಮ್ರಾದಲ್ಲಿ ನೀಟಾಗಿ ಬರ್ತಾ ಇಲ್ಲ.
ಇವರಿಗೆ ಮಾಂಡವೇಶ್ವರಿ ಹಾಗೂ ಶ್ರೀಕೃಷ್ಣ ಪರಮಾತ್ಮ ಒಳ್ಳೆಯದನ್ನು ಮಾಡಿ.
ಈ ಒಂದು ವೇದಿಕೆ ಮೇಲೆ ನಿಂತ್ಕೊಂಡು ಹಾಡೋದು, ಕುಣಿಯೋದು ಅಥವಾ ಮಾತಾಡೋದು ಅಷ್ಟು ಸುಲಭ ಅಲ್ಲ. ದಯಮಾಡಿ ಆ ಸೀರಿಯಲ್ ಬಿಟ್ಟು, ಆ ಸೀರಿಯಲ್ ಒಂದು ಸಲ ಒಂದೇ ಒಂದು ಸೀರಿಯಲ್ 10 ದಪ್ಪ 10 ದಪ್ಪ ಕೊರ್ದು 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 ನಿಮ್ಗೆ ಬೇಡ ಅನಿಸ್ತದೆ ಅದು ನೋಡಿದ್ರೆ. ಆದ್ರೆ ನಿಮ್ಮ ಮನೆ ಮಗ ಅಥವಾ ನಿಮ್ಮ ಅಣ್ಣ ತಮ್ಮ ಈ ವೇದಿಕೆ ಮೇಲೆ ಅಷ್ಟು ಚೆನ್ನಾಗಿ ಆಡ್ತಾರೆ ಅಂದ್ರೆ ದಯಮಾಡಿ ದಯಮಾಡಿ ಬಂದು ನೋಡ್ಬೇಕಿದ್ದ ಬೆಳಗಾನ್ನುವೆ.
ಯಾ ಜನ ಬರ್ತಿಲ್ಲ ಅದಕ್ಕೆ ಕರೀತಾವ್ರೆ.
ಹಲೋ, ನಮ್ಮ ಈರಣ್ಣ ರಮೇಶ್ ರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವರು ಕೂಡ ಈ ಗ್ರಾಮದ ಪರವಾಗಿ ಸ್ವಾಗತ ಸುಸ್ವಾಗತ. ಅವರು ಕೂಡ 1,000 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ, ಅವ್ರ ಕುಟುಂಬಕ್ಕೆ ಕೃಷ್ಣ ಪರಮಾತ್ಮ ಹಾಗೂ ಮಾಂಡವೇಶ್ವರಿ ಒಳ್ಳೇದ್ ಮಾಡಲಿ ಅಂತ ಆಶಿಸ್ತಾ, ಹಾಗೆ ಈ ಒಂದು ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾಡಿ ಮುಂದೊಂದು ದಿನ ಇಟ್ಕೊಳ್ಳಿ. ನಾವು ಯಾವುದೇ ಕಾರಣಕ್ಕೂ ಎಕ್ಸ್ಟ್ರಾ ನಿಮ್ದು ಹಣ ಕೇಳದೆ ನಾವು ನೀವು ಯಾವತ್ತು ಹೇಳ್ತೀರಿ ಅವತ್ತು ಬಂದು ನಾಟಕ ಮಾಡ್ಕೊಡ್ತೀವಿ ಅಂತ, ಅದು ಸ್ಟೇಜ್ ಹಾಕೊಡ್ತೀವಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಪಾಪ ಆ ಸೀನ್ಸ್ ಮಾಲೀಕರು ಒಳ್ಳೇದ್ ಮಾಡಿದ್ರು. ಹಾಗೆ ಅವತ್ತು ಅಂದು ದಿನ ಅಂದ್ರೆ ದೀಪಾವಳಿ ಹಬ್ಬದ ದಿನ ಆಗೋ ನಾಟಕನ ಬದಲಾಯಿಸಿ, ಮಳೆಯಿಂದ ಬದಲಾಯಿಸಿ ಇವತ್ತು ಈ ಹೊಸ ವರ್ಷದ 2026 ಜನವರಿ 1 ಇವತ್ತು ಈ ಗ್ರಾಮದಲ್ಲಿ ನಾಟಕ ಮಾಡ್ತಾವ್ರೆ. ದಯಮಾಡಿ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕು ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರು.
ನಾವು ನಾಟಕ ಸ್ಟಾರ್ಟ್ ಆಯ್ತು. ಸ್ಕ್ರೀನ್ ಬಿಟ್ಟಿದ್ದಾರೆ, ರೆಡ್ ಸ್ಕ್ರೀನ್ನ. ಪೂಜೆ ಮಾಡ್ತಾ ಇದ್ದಾರೆ. ಅದೇ ಹಾರ್ಮೋನಿಯಮ್ಮು, ತಬ್ಲಾ, ಅದೇನು ಇನ್ಸ್ಟ್ರೂಮೆಂಟ್ಸ್ ಇರುತ್ತಲ್ಲ, ಅದು ಪೂಜೆ ಮಾಡ್ಕೋತಾ ಇದ್ದಾರೆ. ಕೃತು ನೋಡಿ ಅವ್ರ ತಾತನ್ ತಕ ಹೋಗ್ತಾ ಇದ್ದಾಳೆ. ದುಡ್ಡು ಇಸ್ಕೊ ಬರ್ತೀನಿ, ಅಂಗಡಿಲಿ ತಿನ್ನಕ್ ತಗೋತೀನಿ ಅಂತ ಹೇಳಿ ಬೇಡ ಅಂತ ಹೇಳಿದ್ರು ಹೋಗ್ತಾ ಇದ್ದಾಳೆ ಹಠ ಮಾಡ್ಕೊಂಡು. ನಮ್ಮಮ್ಮ ಇನ್ನೂ ಬಂದಿಲ್ಲ, ಸ್ಟಾರ್ಟ್ ಆದ್ಮೇಲೆ ಬರ್ತೀನಿ ಅಂತ. ಕೃತು ಅಲ್ಲಿ, ತಾತ ಅಲ್ಲಿ ಆ ಕಡೆ ಹೋಯ್ತಾವಳೆ. ಅಲ್ಲಿ ಯಾರವ್ರೆ ಅಂತ ಗೊತ್ತಿಲ್ಲ. ನೋಡಿ ಅಲ್ಲಿ ಕೂತೈತ್ ನಮ್ಮ ಅಪ್ಪಾಜಿ. ಓದ್ಲು ಅಲ್ಲಿ ದುಡ್ಡು ಕೇಳಕ್ ಹೋಗೋಳೆ. ಈಗ ಹರಿನಳ್ಳಿ ಅಂಕಲ್ ಬಂದಿದಾರಲ್ಲ, ಅವರು ಬೇಜಾನ್ ಏನೇನೋ ತಗೊಬಂದಿದ್ದಾರೆ. ನಾನು ಈಗ ಕೇಕ್ ಎಲ್ಲ ತಂದಿದ್ದೆ. ಹಂಗೂ ಅಂಗಡಿಗೆ ಹೋಯ್ತೀನಿ ಅಂತಾಳೆ ನೋಡಿ, ಎಂತ ಬುದ್ಧಿ ಕಲ್ತವಳೆ. ಅಲ್ಲವಳೆ ನೋಡಿ, ದುಡ್ಡು ಕೇಳ್ತಾವಳೆ ಅವ್ರ ತಾತನ ಹತ್ರ.
ತಡು ನೋಡಿ, ಕುರ್ಕುರೆ ತತ್ತಾವಳೆ, ತಂದೈ ತಿಂತಾವಳೆ. ಇನ್ನು ನಾಟಕ ಏನೋ ಪ್ರಾರ್ಥನೆ ಮಾಡಕ್ಕಂತೆ ಎಲ್ಲ ಬನ್ನಿ ಅಂತ ಕರೀತಾವ್ರೆ. ಅಯ್ಯೋ, ನನ್ನ ಫೋನೇ ಸ್ಟೇಜ್ ಒಳ್ಳೆ ಸಕ್ಕೋದಾಗೈತೆ ಗೈಸ್. ಬಟ್ ನನ್ನ ಫೋನಲ್ಲಿ ಕಾಣ್ತಾ ಇಲ್ಲ, ಎಲ್ಲ ಒಂಥರ ಅವ್ಯವಸ್ಥೆಯಾಗಿ ಕಾಣ್ತೈತೆ. ಜನಗಳು ಪರವಾಗಿಲ್ಲ, ಬೆಟರ್ ಬಂದರು ಬರ್ತಾ ಇದ್ದಾರೆ ಇನ್ನೂ.
ಸಂತೋಷ್ ಅವರು, ಹಾಗೆ ಗಾರೆ ಕಂಟ್ರಾಕ್ಟರ್ ನಾಗಣ್ಣ ಅವರು, ಹಾಗೆ ಗ್ರಾಮ ಪಂಚಾಯತಿ ಹಾಲಿ ಉಪಾಧ್ಯಕ್ಷರಂತ ಜಬೀರ್ ಖಾನ್ ರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಚಿಕ್ಕ
ಅವ್ರಿಗೂ ಕೂಡ ಈ ಗ್ರಾಮದ ಪರವಾಗಿ ಹಾಗೆ ಈ ಒಂದು ವೇದಿಕೆ ಪರವಾಗಿ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್ ಅಲ್ಲಿ ಲಾಸ್ಟಲ್ಲಿ ಹೋಗ್ತಾ ಇದ್ದಾರಲ್ಲ, ಅವ್ರು ನಮ್ಮ ಚಿಕ್ಕಪ್ಪ ಗೈಸ್. ಚಪ್ಪಲಿ ಹಾಕೋ ಕೃತು.
दरिद्रैः कोमलैः शुभैः।
ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ, ಹೃದಯ ಮಂದಿರಕ್ಕೆ ಬರಲಾರೆಯ. ಕ್ಷೀರ ನ್ಯಾಯದಂತೆ, ಅಂದರೆ ಹಂಸದಲ್ಲಿ ಹಾಲನ್ನು ನೀರನ್ನು ಬೆರೆಸಿದರೆ
ಕೂತ್ಕೋ ಚಿನ್ನು.
ನೀರಿನ ಭಾಗ ಬಿಟ್ಟು ಹಾಲಿನ ಭಾಗ ಯಾವ ರೀತಿ ಸಂತೋಷಪಡಿಸಲಿ? ಇರಲಿ, ಇಲ್ಲಿ ನೆರೆದಿರುವ ಸಭಿಕರ ಮನಸ್ಸನ್ನು ಸಂತೋಷಪಡಿಸಲು ನನ್ನ ಆರಗಾದ ನಟಿಯನ್ನು ಕರೆಸಿ ಸಭಿಕರ ಮನಸ್ಸನ್ನು ಸಂತೋಷಪಡಿಸುವೆನು.
ಆರೆ, ನನ್ನನ್ನು ಬರಮಾಡಿದ ಕಾರಣವೇನು?
ಪ್ರಿಯೆ, ಮದ ಗಜ ಗಾಮಿನಿಯೇ ಮುದದಿಂದ ಬಾ ಪ್ರಿಯೆ, ಮದ ಗಜ ಗಾಮಿನಿಯೇ ಮುದದಿಂದ ಬಾ ಪ್ರಿಯೆ, ಮುದದಿಂದ ಬಾಬಾ ಪ್ರಿಯೆ, ಮುದದಿಂದ ಬಾ ಪ್ರಿಯೆ, ಮುದದಿಂದ ಬಾಬಾ ಪ್ರಿಯೆ, ಮುದದಿಂದ ಬಾ. ಮದ ಗಜ ಮದ ಗಜ ಮದ ಗಜ ಗಾಮಿನಿಯೇ ಮುದದಿಂದ ಬಾ ಪ್ರಿಯೆ. ಸಭೆಯವರು ನಿನ್ನ ಕರೆಯುವರು ಮುನ್ನ, ಸಭೆಯವರು ನಿನ್ನ ಕರೆಯುವರು ನಿನ್ನ, ಕರೆಸಿದ ಸಭೆಗೆ ಅರುಸಲಿ ಬಾರೆ. ಕರೆಸಿದ ಸಭೆಗೆ ಅರುಸಲಿ ಬಾರೆ.
ಶಕುನಿ, ಏನಾಯಿತು? ಏನಾಯಿತು ನಿನ್ನ ಶಪಥ?
ಈ ಶೌವರಾಜ ಶಕುನಿಯ ಆಶ್ವಾಸನೆಯನ್ನು ಅಲ್ಲೇ ಗಳಿಯುತ್ತಿರುವ ಅದರ ಮರುಳುಗಳೇ ಸದಾ.
ಏನಿದು ಮಾವ, ತುಂಬಾ ಆಲೋಚನೆ ಪರವಶವಾಗಿ ನಿಂತಿಕೊಳ್ಳೇ ಅಲ್ಲ.
ಟೈಮ್ ಬಂದು 11 ಗಂಟೆಗೆ ಇನ್ನು 6 ನಿಮಿಷ ಐತೆ. ಬಟ್ ನಾನು ಬೆಳಗ್ಗೆ ಬೇಗ ಏಳಬೇಕು, ಗೊತ್ತಲ್ವಾ, ಡ್ಯೂಟಿಗೆ ಹೋಗಬೇಕು. 6:30ಗೆ ಏಳಬೇಕು. ನಾನು ನಿದ್ದೆಗೆಟ್ಬಿಟ್ರೆ 6:30ಗೆಲ್ಲ 8 ಗಂಟೆಗೂ ಏಳೋದಿಲ್ಲ. ಮುಂಚೆ 8 ಗಂಟೆಗೆ ಏಳ್ತಿದ್ದು. ಕೃತು ಹಠ ಮಾಡ್ತಾಯಿದ್ಲು. ಕೃತು ಒಂದು 10 ನಿಮಿಷ ನೋಡಿದ್ಲು, ಅಮ್ದ ಮೊಬೈಲ್ ಇಟ್ಕೊಂಡು ಮೊಬೈಲ್ ನೋಡ್ತಾಯಿದ್ಲು ಗೊಂಬೆ ಹಾಕ್ಕೊಂಡು. ಈಗಲೂ ಅಲ್ಲೇ ಇರು ಅಲ್ಲೇ ಇರು ಅಂತ ಫುಲ್ ಹಠ ಮಾಡಿದ್ಲು. ಸ್ಲಿಪ್ಪರ್ ಹಾಕುತ್ಕೋತಿಲ್ಲ, ಏನಿಲ್ಲ. ಸೊ ಇಲ್ಲಿಗೂ ಕೇಳಿಸ್ತಾ ಇದೆ ಅದು ನಾಟಕ, ಅದು ಮಾತು ಮಾಡ್ತಾ ಇರೋದು ಮನೆಗೂ. ಬಟ್ ಇವಳು ಹಠ ಮಾಡಿದ್ಲು, ಅಜ್ಜಿ ಜೊತೆ ಇರು ಅಂದ್ರೆ ಇರಲ್ಲ, ನಾನು ಕೂತ್ಕೊಬೇಕಂದ್ರೆ ನಂಗೆ ಕೂತ್ಕೊಂಡ್ರೆ ಬೆಳಗ್ಗೆ ನಂಗೆ ಡ್ಯೂಟಿಗೆ ಹೋಗೋಕ್ಕಾಗಲ್ಲ. ಅದಕ್ಕೆ ಬಂದೆ. ನಿದ್ದೆ ಎಳಿತಾವೆ, ಇವಾಗ ಮಲ್ಕೋಬೇಕು ಗೈಸ್.